ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಷಯ ಏನಂದರೆ ಒಂದು ಮೋಟಿವೇಶನ್ ಥಾಟ್. ಅಂದರೆ ಇನ್ನೂ ಒಂದು ಕೆಲವು ದಿನಗಳಲ್ಲಿ S S L C exam ಹಾಗೂ ಪಿ ಯು ಸಿ ಎಕ್ಸಾಮ್ ಬರಾಕುಂತಾವು. ಆಮೇಲೆ ಬಹಳಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರಾಕತ್ತವು. ಅದಕ್ಕೆ ನಾವು ಯಾವ ರೀತಿಯಾಗಿ ತಯಾರಾಗಬೇಕು ಮತ್ತು ನಮ್ಮ ದಾರಿಯನ್ನು ಯಾವ ರೀತಿಯಾಗಿ ನಾವು ಆರಿಸಿಕೊಳ್ಳಬೇಕು, ಆರಿಸಿಕೊಂಡ ದಾರಿಯನ್ನು ನಾವು ಹೇಗೆ ಸಾಧಿಸುವ ಬಗೆ ಹೇಗೆ, ನಾವು ಏನೆಲ್ಲ ಅಂದ್ಕೊಳ್ತೀವಿ ಅಂದರೆ ಈ ವರ್ಷ ಹೀಗಾಗಬೇಕು, ಹಾಗಾಗಬೇಕು, ಫಸ್ಟ್ ಕ್ಲಾಸ್ ಬರಬೇಕು ಎಂಬೆಲ್ಲ ಗುರಿಯನ್ನು ಎಲ್ಲರೂ ಎಣಿಸಿಕೊಳ್ಳಬಹುದು. ಆದರೆ ಎಲ್ಲರೂ ಫಸ್ಟ್ ಕ್ಲಾಸ್ ಬರುವುದಿಲ್ಲ. ಹೆಚ್ಚಿನವರು ಅದನ್ನು ಸಾಧಿಸುವಲ್ಲಿ ವಿಫಲರಾಗುತ್ತಾರಲ್ಲ. ಇದಕ್ಕೇನು ಕಾರಣ ಗೊತ್ತಾ? ಹೆಚ್ಚಿನವರು ಗುರಿಯನ್ನೆಣಿಸಿಕೊಂಡೊಡನೆಯೇ ಆ ಗುರಿಯೇ ವರ್ಷಾಂತ್ಯದಲ್ಲಿ ಬಂದು ಪ್ರತ್ಯಕ್ಷವಾಗುತ್ತೆ ಎಂದು ಭ್ರಮಿಸುತ್ತಾರೆ. ಅಂದರೆ ಆ ಗುರಿ ನಮ್ದು ಈಡೇರುತ್ತಾ, ಅದರಲ್ಲಿ ನಾವು ಫಸ್ಟ್ ಬಂದೇ ಬರ್ತೀವಿ ಅಂಥೇಳಿ ಸ್ವಲ್ಪ ಜನ ಭ್ರಮಿಸುತ್ತಾರೆ. ಇನ್ನು ಕೆಲವರು ಆ ಗುರಿಯ ನೆನಕೆಯಲ್ಲೇ ಗುರಿ ಸೇರಿದ ಹಗಲುಗನಸು ಕಾಣುತ್ತಾ ದಿನಗಳೆಯುತ್ತಾರೆ. ಹೇಗೋ ಆಗುತ್ತೆ ಬಿಡು ಅಂಥೇಳಿ ಈ ಥರ ಹಗಲುಗನಸನ್ನು ಕಾಣೋರು ಭಾಳ ಜನ ಇರ್ತಾರೆ. ಈಗ ನಾವು ಮಾವಿನ ಗೊರಟನ್ನು ತೋಟದಲ್ಲಿ ಬಿತ್ತಿದರೆ ಸಾಕು, ವರ್ಷಾಂತ್ಯದಲ್ಲದು ಮರವಾಗಿ ಸಮೃದ್ಧ ಫಲಗಳನ್ನೀಯುತ್ತದೆಂದು ಭ್ರಮಿಸುತ್ತೇವಂತೆಯೇ ಇದು ಸಮೃದ್ಧ ಫಲ ಬರುವಂತಾಗಲು ಆ ಬೀಜ ಮೊಳೆತು ಬೆಳೆಯುವಂತೆ ವರ್ಷವಿಡೀ ನೀರನ್ನು ಹಾಕಿ ಅದನ್ನು ಪೋಷಿಸಬೇಡವೇ? ಅದೇ ರೀತಿ ಎಣಿಸಿದ ಗುರಿ ಸಾಧಿತವಾಗಲು ವರ್ಷದುದ್ದಕ್ಕೂ ಆ ಕಡೆಗೆ ಹೆಚ್ಚು ಗಮನ ಹರಿಸಿ ವಿಶೇಷ ಆಸಕ್ತಿಯಿಂದ ಏಕಾಗ್ರತೆಯಿಂದ ಅರಿತು ಅಭ್ಯಸಿಸಬೇಕು, ಓದಿ ಬರೆಯಬೇಕು. ಒಟ್ಟಿನಲ್ಲಿ ಸತತ ಪ್ರಯತ್ನದ ದಾರಿಯನ್ನು ತುಳಿಯಬೇಕು. ನಾವು ಎಕ್ಸಾಮ್ ಬರುವಾಗ ಅಷ್ಟೇ ನಾವು ರಿವಿಸನ್ ಮಾಡಿದರೆ, ಒಂದು ತಿಂಗಳು ಐತಲ್ಲ ಎಕ್ಸಾಮ್, ಆವಾಗಷ್ಟೇ ನಾವು ಎಂಟು ದಿನದೊಳಗೆ ರಿವಿಸನ್ ಮಾಡಿದರೆ ಅದು ಸಾಧ್ಯವಾಗದ ಮಾತು. ನಾವು ಏನು ಇವತ್ತೇನು ಓದಿರ್ತಾರೆ, ಇವತ್ತು ತರಗತಿಯೊಳಗೆ ಏನಿರುತ್ತೋ ಅದನ್ನು ನಾವು ಡೈಲಿ ಮನೇಲಿ ಒಂದ್ಸಲ ರಿವಿಸನ್ ಮಾಡಬೇಕು. ಮಾಡಿದರೆ ಅದು ತಲೆಯಲ್ಲಿ ಪ್ರಿಂಟ್ ಆಗಿರುತ್ತೆ. ಗುಡ್ಡದ ತುದಿ ಸೇರಲು ಪ್ರತಿಯೊಂದು ಮೆಟ್ಟಲನ್ನು ಎಚ್ಚರದಿಂದ ಏರಲೇಬೇಕಾದಂತೆ ಆ ಗುರಿ ಸೇರಲು ದಿನ ದಿನವೂ ನಿಷ್ಠೆಯಿಂದ ಪ್ರಯತ್ನಶೀಲರಾಗಬೇಕು, ಸಾಧನೆಯಲ್ಲಿ ತೊಡಗಲೇಬೇಕು. ಇಡೀ ವರ್ಷದ ಸಾಧನೆ ಸಮರ್ಪಕವಾಗಲು ದಿನ ದಿನದ, ಗಂಟೆ ಗಂಟೆಯ, ನಿಮಿಷ ನಿಮಿಷದ ಸಾಧನೆಯೂ ಸಮರ್ಪಕವಾಗಿರಬೇಕು. ಯಾವಾಗಲೂ ನೋಡುವುದರ, ಕೇಳುವುದರ ಮೂಲಕ ಒಳಸೇರುವ ಸಂವೇದನೆಗಳು ಪ್ರಚೋದನೆಯನ್ನು ಹುಟ್ಟಿಸಿ, ಭಾವನೆಯನ್ನು ಪ್ರಚೋದಿಸಿ ಕಾರ್ಯಪ್ರವೃತ್ತರಾಗಲು ಕಾರಣೀಭೂತವಾಗುತ್ತವೆ. ಆದ್ದರಿಂದ ಈ ನೋಡುವ ಹಾಗೂ ಕೇಳುವ ಕೆಲಸ ಸಮರ್ಪಕವಾಗುವಂತೆ ಆಸಕ್ತಿ, ಏಕಾ ಏಕಾಗ್ರತೆಗಳನ್ನು ಹೆಚ್ಚಿಸಿಕೊಳ್ಳಬೇಕು. ಮನೆಯಲ್ಲಾಗಲಿ ಶಾಲೆಯಲ್ಲಾಗಲಿ ಇಷ್ಟು ಹೊತ್ತಿಗೆ ಈ ಕೆಲಸ ಎಂಬ ಯೋಚನೆ ರೂಪಿಸಿಕೊಂಡು ಮಾಡುವ ಪ್ರತಿಯೊಂದು ಕೆಲಸವನ್ನು ಚೆನ್ನಾಗಿ ಮಾಡಲು ಕಲಿಯಬೇಕು. ಅಚಲ ಶ್ರದ್ಧೆಯಿಂದ, ಬಿಡದ ಛಲದಿಂದ, ಗುರಿ ಸೇರಲೇಬೇಕೆಂಬ ಹಂಬಲದಿಂದ ಮಾಡುವ ಕೆಲಸ ತಪಸ್ಸಾಗುತ್ತದೆ. ವಿದ್ಯಾರ್ಥಿಯು ಗುರಿ ಸೇರಲು ಏಕಾಗ್ರತೆಯಿಂದ ದಿನದಿನವೂ ಓದಿ ಬರೆಯುವುದರಲ್ಲಿ ತೊಡಗಬೇಕು. ವಿದ್ಯಾರ್ಥಿಯು ದಿನದಿನವೂ ಈ ಓದಿ ಬರೆಯುವ ಕೆಲಸವನ್ನೇ ಚೆನ್ನಾಗಿ ಮಾಡುತ್ತಾ ಹೋದರೆ ಇಡೀ ವರ್ಷದ ಕಲಿಕೆಯೇ ಚೆನ್ನಾಗಿ ಆರಿಸಿಕೊಂಡು ಗುರಿಯನ್ನು ಸುಲಭದಲ್ಲಿ ಸಾಧಿಸಿ ಬಲ್ಲವನಾಗುತ್ತಾನೆ. ಒಂದು ಸಲ ನಮಗೆ ಓದಿನ ರುಚಿ ರುಚಿ ಹತ್ತಂದರೆ ಆ ಓದಿನ ರುಚಿ ನಮಗೆ ಯಶಸ್ಸಿನ ದಾ ಯಶಸ್ಸಿನ ದಾರಿಯನ್ನು ತುಂಬ ಸುಲಭವಾಗಿ ಕರೆದುಕೊಂಡು ಹೋಗುತ್ತದೆ. ಆ ವಿಷಯಗಳನ್ನು ಅರ್ಥ ಮಾಡಿಕೊಂಡು ಓದಬೇಕು. ಅದರೊಳಗಿರೋ ಸ್ಪಷ್ಟತೆ ಏನೈತಿ ಅದ್ರ ಅದು ನಾವು ಸರಳತೆಯಿಂದ ನಾವು ಓದಿ ತಿಳ್ಕೊಂಡ್ರೆ ಅದರಷ್ಟು ರುಚಿಯಾದದ್ದು ಮತ್ತು ಯಾವುದೂ ಇಲ್ಲ ಅಂತ ಹೇಳ್ಬಹುದು. ಓದಿನ ರುಚಿಯನ್ನು ನಾವು ಅಭ್ಯಾಸ ಮಾಡ್ಕೋಬೇಕು. ಇವಾಗ ಮಕ್ಕಳು ಟೆಂತ್ ಎಕ್ಸಾಮ್ ಇರುತ್ತೆ, ಏನು ಯೋಚನೆ ಮಾಡ್ತಾರಂದ್ರೆ, ನಾನು ಆಮೇಲೆ ಓದ್ಬಹುದು, ಇನ್ನೂ ಟೈಮ್ ಐತಿ, ಇನ್ನೂ ಎರಡು ತಿಂಗಳೈತಿ, ನಾನು ಆವಾಗ ಎದ್ದು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಓದ್ತೀನಿ, ರಾತ್ರಿ ಹನ್ನೆರಡುವರೆ ಮಟ್ಟ ಓದಿ ನಾನು ಅಷ್ಟು ಸಿಲೆಬಸ್ಸನ್ನು ಮುಗಿಸ್ತೀನಿ ಅಂಥೇಳಿ ಮಕ್ಕಳು ಕೆಲವೊಂದು ಮಕ್ಕಳು ಯೋಚನೆ ಮಾಡ್ತಾರೆ. ಬಟ್ ಆ ಥರ ಮಾಡಬಾರ್ದು ಮಕ್ಕಳೇ. ಇನ್ನು ಕೆಲಸ ಇವತ್ತೇ ಓದಿ ಆ ಕಥೆಯನ್ನು ನೀವು ಅರ್ಥ ಮಾಡಿಕೊಂಡ್ರೆ ನೀವು ತುಂಬ ಸರಳವಾಗಿ ಪ್ರಶ್ನೆಗಳನ್ನು ಉತ್ತರಿಸಬಹುದು. ನೀವು ಬಾಹೆಟ್ ಹಾಕೋಕ್ಕಿಂತ ಆ ಕತೆ, ಆ ಪಾಠ ಅರ್ಥ ಮಾಡ್ಕೊಳ್ಬೇಕು. ಇವಾಗ ಹಿಸ್ಟ್ರಿ ಆದರೆ ಅವನೇನು ಮಾಡಿದ, ಅವ್ನು ಯಾವಾಗ ಹುಟ್ಟಿದ, ಈ ಥರ ಸರಳ ಸರಳ ಪ್ರಶ್ನೆಗಳನ್ನೇ ಥಾಟನ್ನೇ ನಾವು ಈಸಿಯಾಗಿ ತಲೆಯಲ್ಲಿ ಇಟ್ಕೊಂಡು ಉತ್ತರಿಸಬಹುದು. ಈಗ ಲಕ್ಷಣಗಳಿರ್ತಾವೆ, ಲಕ್ಷಣಗಳನ್ನು ಹೇಗೆ ನೆನಪಿಟ್ಕೋಬೇಕಂದ್ರೆ ಇದರಿಂದ ಹೀಗಾಯಿತು, ಅದು ಹೀಗೆ ಬೆಳೆಯಿತು, ಅದರಿಂದ ನಮಗೆ ಉಪಯೋಗವಾಯಿತು, ಇಂಥ ಸರಳ ಒಂದು ಥಾಟ್ ಈಸಿ ಪಾಯಿಂಟನ್ನು ನಾವು ತಲೆಯಾಗಿಟ್ಕೊಂಡು ಇಡೀ ನಾವು ಹತ್ತು ಮಾರ್ಕ್ಸಿಂದು ಕ್ವಶನ್ ಬರಿಬಹುದು. ಯಾವಾಗ ನಾವು ಬೈಹೆಟ್ ಮಾಡ್ತಾ ಹೋಗ್ತೀವಲ್ಲ, ಆವಾಗ ನಮ್ಮದು ಮೈಂಡ್ ಮೇಲೆ ಪ್ರೆಷರ್ ಬೀಳುತ್ತೆ. ಹಾಗೆ ಬೈಹೆಟ್ ಮಾಡೋದು ಮಾಡೋದು ಆಮೇಲೆ ಅದೆಲ್ಲ ನೆನಪು ಹಾರುತ್ತೆ. ಎಕ್ಸಾಮ್ ಟೈಮ್ ಒಳಗೆಲ್ಲ ಮಿಕ್ಸ್ ಆಗಿ ನೆನಪು ಹಾರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮಕ್ಕಳೇ, ನೀವು ಆ ಪಾಠವನ್ನು ಅರ್ಥ ಮಾಡಿಕೊಂಡು ಓದಿ ಅದರೊಳಗೆ ಸಣ್ಣ ಸಣ್ಣ ಪಾಯಿಂಟನ್ನು ನೀವು ಸ್ಟಾರ್ ಮಾರ್ಕ್ ಹಾಕಿ ಬರ್ಕೋಬೇಕು ಕ್ವಶನಿನು. ಬರೀ ಆ ಸಣ್ಣ ಪಾಯಿಂಟನ್ನೇ ನೀವು ನೆನಪು ಮಾಡ್ಕೊಂಡ್ರೆ ಆ ಇಡೀ ಕೆಳಗಿನ ಸಾರಾಂಶ ನಿಮ್ಗೆ ನೆನಪು ಬರುತ್ತೆ. ಅಂದರೆ ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡು ಓದಿದ್ರಷ್ಟೇ ಆ ಸಣ್ಣ ಪಾಯಿಂಟ್ ನೀವು ನೆನಪು ಮಾಡಿದ ತಕ್ಷಣ ನಿಮ್ಗೆ ಆ ಕ್ವಶನ್ ನೆನಪು ಬರುತ್ತಾ. ಅದಕ್ಕೋಸ್ಕರ ನಿಮ್ಮ ಕಡೆ ಇನ್ನೂ ಸಮಯ ಇದೆ, ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತಂದುಕೊಡಿ. ನಿಮ್ಮ ತಂದೆ ತಾಯಿಗೆ ನಿಮ್ಮ ತಂದೆ ತಾಯಿಯ ಕನಸನ್ನು ಈಡೇರಿಸಿ, ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಿ. ನಿಮ್ಮ S S L C exam ಮತ್ತು ಪಿ ಯು ಸಿ ಎಕ್ಸಾಮನ್ನು ತುಂಬ ಚೆನ್ನಾಗಿ ಬರೆಯಿರಿ, ಅಭ್ಯಾಸ ಮಾಡಿರಿ. ಈ ಸಣ್ಣ ಸಣ್ಣ ಮಾತು, ನನ್ನ ಮೋಟಿವೇಶನ್ ಮಾತು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.